ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ದತ್ತಾತ್ರೇಯರ ಮೂರನೇ ಅವತಾರರಾದಂತಹ ಸ್ವಾಮಿ ಸಮರ್ಥರ ಬಗ್ಗೆ ಅನೇಕ ಮಾಹಿತಿಗಳನ್ನ ನಾವು ತಿಳಿದುಕೊಂಡ್ವಿ. ಹಾಗಾದ್ರೆ ಈ ವಿಡಿಯೋದಲ್ಲಿ ದತ್ತಾತ್ರೇಯರ ನಾಲ್ಕನೇ ಅವತಾರಿಗಳಾದಂತಹ ಶ್ರೀ ಮಾಣಿಕ ಪ್ರಭುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವು ಪಡೆಯೋಣ. ಶ್ರೀ ಮಾಣಿಕ ಪ್ರಭುಗಳ ಜನನ ಹೇಗಾಯ್ತು? ಆ ಜನನಕ್ಕೆ ಅವರು ಆಯ್ಕೆ ಮಾಡಿಕೊಂಡಂತಹ ಪುಣ್ಯ ಭೂಮಿ ಯಾವುದು? ಅವರು ಮಾಡಿದಂತಹ ಲೀಲೆಗಳೇನು? ಅವರು ಮಾಡಿದಂತಹ ಪವಾಡಗಳೇನು ಅನ್ನೋದ್ರ ಬಗ್ಗೆ ನಾವು ಈ ಮುಂದೆ ತಿಳಿತಾ ಹೋಗೋಣಂತೆ. ಅದಕ್ಕೂ ಮುಂಚೆ ಮಾಣಿಕ ಪ್ರಭುಗಳಿಗೆ ಒಂದು ವಿಶೇಷವಾದಂತಹ ಹೆಸರಿತ್ತು. ಆ ಹೆಸರೇನಪ್ಪಾ ಅಂತಂದ್ರೆ ಸಕಲ ಮತ ಸಂಸ್ಥಾಪಕರು. ಅಂದರೆ ಎಲ್ಲ ಮತಗಳನ್ನ ಹಾಗೂ ಎಲ್ಲ ಧರ್ಮಗಳನ್ನು ಕೂಡ ಪ್ರೀತಿಯಿಂದ ವಿಶ್ವಾಸದಿಂದ ಕಾಣುವಂತಹ ಅವಧೂತರು ಇವರಾಗಿದ್ರು ಅನ್ನೋದನ್ನ ನಮಗೆ ಗ್ರಂಥಗಳಿಂದ ತಿಳಿದು ಬರುತ್ತೆ. ಶ್ರೀ ಮಾಣಿಕ ಪ್ರಭುಗಳು ಇವತ್ತಿನ ಬಸವ ಕಲ್ಯಾಣ ಅನ್ನುವಂತಹ ಪುಣ್ಯ ಭೂಮಿಯ ಹತ್ತಿರದ ಒಂದು ಹಳ್ಳಿಯಲ್ಲಿ ಜನನವನ್ನ ಪಡಿತಾರೆ. ಮಾಣಿಕ ಪ್ರಭುಗಳ ತಂದೆಯ ಹೆಸರು ಮನೋಹರ ನಾಯಕ ಮತ್ತು ತಾಯಿಯ ಹೆಸರು ಬಸಮ್ಮ. ಇವರಿಬ್ಬರ ತಪಸ್ಸಿನ ಫಲವಾಗಿ 1817ನೇ ಮಾರ್ಗಶಿರ ಶುಕ್ಲ ಚತುರ್ದಶಿಯಂದು ದತ್ತ ಜಯಂತಿಯ ದಿನದಂದೇ ಶ್ರೀ ಪ್ರಭುಗಳು ಅಂದರೆ ಮಾಣಿಕ ಪ್ರಭುಗಳು ಜನ್ಮವನ್ನ ತಾಳ್ತಾರೆ. ಮಾಣಿಕ ಪ್ರಭುಗಳು ತಮ್ಮ ಬಾಲ್ಯವನ್ನ ಬಸವ ಕಲ್ಯಾಣದ ಅವರ ಮಾವನ ಮನೆಯಲ್ಲಿ ಕಳೀತಾ ಇರ್ತಾರೆ. ಮಾಣಿಕ ಪ್ರಭುಗಳು ತಮ್ಮ ಬಾಲ್ಯದಲ್ಲಿಯೇ ದತ್ತನ ಲೀಲೆಯನ್ನ, ತಮ್ಮ ಲೀಲೆಯನ್ನ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಾಣಿಕ ಪ್ರಭುಗಳ ಗೆಳೆಯನಾದಂತಹ ಗೋವಿಂದ ಅನ್ನುವಂತಹ ಹುಡುಗ ಆಕಸ್ಮಿಕವಾಗಿ ಸತ್ತು ಹೋಗ್ತಾನೆ. ಹೀಗೆ ಸತ್ತು ಹೋದಾಗ ಮಾಣಿಕ ಪ್ರಭುಗಳು ಅವರನ್ನ ಬದುಕಿಸಿದಂತಹ ಲೀಲೆ ಕೂಡ ನಮಗೆ ಸಿಗತ್ತೆ. ಆಗ ಕೂಡ ಮಾಣಿಕ ಪ್ರಭುಗಳು ಇನ್ನೂ ಬಾಲ್ಯಾವಸ್ಥೆಯಲ್ಲಿಯೇ ಇರ್ತಾರೆ. ಅದಾದ ನಂತರ ಅದೇ ಊರಿನ ಭೀಮಾಬಾಯಿ ಎನ್ನುವವರಿಗೆ ಎಷ್ಟು ವರ್ಷ ಕಳೆದರೂ ಕೂಡ ಸಂತಾನಪನ ಇಲ್ಲದನೆ ಆ ಇಡೀ ಊರಿಗೆ ಊರೇ ಭೀಮಾಬಾಯಿಯನ್ನು ಬಂಜೆ ಬಂಜೆ ಎನ್ನುವಂತ ಹೆಸರಿನಿಂದ ಕರೀತಾ ಇರತ್ತೆ. ಇದನ್ನು ನೋಡಿದಂತಹ ಬಾಲ ಮಾಣಿಕ ಪ್ರಭುಗಳು ಅವರಿಗೆ 8 ಕವಡೆಯನ್ನ ಕೊಟ್ಟು ನಿನಗೆ ಸಂತಾನವಾಗುತ್ತೆ ಅಂತ ಹೇಳ್ತಾರೆ. ಅದರಂತೆ ಪವಾಡ ಸದೃಶ ರೀತಿಯಲ್ಲಿ ಭೀಮಾಬಾಯಿಗೆ ಮಗುವಾಗತ್ತೆ. ಹೀಗೆ ಬಾಲ್ಯದಲ್ಲಿಯೇ 10 ಹಲವಾರು ಲೀಲೆಗಳನ್ನ ಮಾಡಿದಂತಹ ಮಾಣಿಕ ಪ್ರಭುಗಳು ಮುಂದೆ 16 ವರ್ಷಕ್ಕೆ ತಲುಪಿದಾಗ ಪ್ರಭುಗಳು ದೈವಾಂಶ ಸಂಭೂತರಾಗಿ ಬೆಳೀತಾ ಹೋಗ್ತಾರೆ.
ಇದನ್ನ ಅರಿಯದಂತಹ ಅವರ ಮಾವನವರು, ನೀನು ಒಬ್ಬ ಮೈಗಳ್ಳ, ನೀನು ಸೋಂಬೇರಿ, ನೀನು ನಿರುದ್ಯೋಗಿ ಅಂತೆಲ್ಲ ಹೇಳಿ ಬೈಲಿಕ್ಕೆ ಪ್ರಾರಂಭ ಮಾಡ್ತಾರೆ ಮಾಣಿಕ ಪ್ರಭುಗಳಿಗೆ. ಇದನ್ನ ಅರಿತಂತಹ ಮಾಣಿಕ ಪ್ರಭುಗಳು, ಇದೇ ಸರಿಯಾದಂತಹ ಸಮಯ, ನಾನು ಈ ಮನೆಯನ್ನ ಬಿಟ್ಟು ತೆರಳಬೇಕು ಅಂತ ಹೇಳಿ ಚಿಂತೆ ಮಾಡಿ ತನ್ನ ಮಾವ ಕೊಟ್ಟಂತಹ ಎಲ್ಲ ಬಟ್ಟೆ ಬರೆಗಳನ್ನು ಕೂಡ ತ್ಯಜಿಸಿ ಕೇವಲ ಒಂದು ಲಂಗೋಟಿಯಲ್ಲಿಯೇ ಮನೆಯಿಂದ ಹೊರಟು ಬಿಡ್ತಾರೆ ಮಾಣಿಕ ಪ್ರಭುಗಳು. ಆಗ ಅವರಿಗೆ 16 ವರ್ಷ ಪ್ರಾಯ ಆಗಿರುತ್ತೆ. ಹೀಗೆ ಭರತ ಖಂಡದ ಹಲವಾರು ತೀರ್ಥಕ್ಷೇತ್ರಗಳನ್ನ, ಪುಣ್ಯಧಾಮಗಳನ್ನ ಸಂಚಾರ ಮಾಡ್ತಾ ಅಲ್ಲಿ ಅಲ್ಲಿ ತಂಗಿ ತನ್ನ ಬಳಿಗೆ ಬರುವಂತಹ ಭಕ್ತರಿಗೆ ಸಲಹೆಯನ್ನ ನೀಡ್ತಾ, ಆಶೀರ್ವಾದವನ್ನ ನೀಡ್ತಾ, ಅವರ ಕಷ್ಟಗಳನ್ನ ಪರಿಹರಿಸ್ತಾ ಮಾಣಿಕ ಪ್ರಭುಗಳು ಮುಂದೆ ಜಗಕ್ಕೆ ಬೆಳಕಾಗಿ ಅವರು ಬೆಳಗ್ತಾ ಹೋಗ್ತಾರೆ. ಹೀಗೆ ಒಂದು ಸಾರಿ ದತ್ತಾವತಾರಿಗಳಾದಂತಹ ಮಾಣಿಕ ಪ್ರಭುಗಳಿಗೆ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಜನಗಳು ಹೋಗ್ತಾ ಇರ್ತಾರೆ. ಹೀಗೆ ಹೋಗುವಾಗ ಹುಮನಾಬಾದ್ ಅನ್ನುವಂತಹ ಒಂದು ಗ್ರಾಮ, ಹುಮನಾಬಾದ್ ಅನ್ನುವಂತಹ ಗ್ರಾಮದ ಬಳಿ ಮಾಣಿಕ ಪ್ರಭುಗಳ ಪಲ್ಲಕ್ಕಿ ಹೋಗ್ತಾ ಇರತ್ತೆ. ಆಗ ಇದ್ದಕ್ಕಿದ್ದಂತೆ ಒಂದು ಮುಳ್ಳಿನ ಗಿಡಕ್ಕೆ ಆ ಪಲ್ಲಕ್ಕಿ ಸಿಕ್ಕಿ ಹಾಕಿಕೊಳ್ಳುತ್ತೆ. ಇದನ್ನ ಗಮನಿಸಿದಂತಹ ಮಾಣಿಕ ಪ್ರಭುಗಳು, ಈ ಜಾಗದಲ್ಲಿ ತುಂಬಾ ವಿಶೇಷವಾದಂತಹ ಶಕ್ತಿ ಇದೆ, ನಾನು ಇದೇ ಜಾಗದಲ್ಲಿ ನೆಲೆಯಾಗ್ತೇನೆ ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ಭಕ್ತರಿಗೆ ಹೇಳ್ತಾರೆ. ಆ ಜಾಗವೇ ಹುಮನಾಬಾದಿನ ಹತ್ತಿರ ಇರುವಂತಹ ಬಸವನ ಹಳ್ಳ. ಈ ಬಸವನ ಹಳ್ಳದ ದಂಡೆಯಲ್ಲಿ ಮಾಣಿಕ ಪ್ರಭುಗಳವರ ಒಂದು ಪರ್ಣ ಕುಟೀರ, ಅಂದ್ರೆ ಚಿಕ್ಕದಾದಂತಹ ಒಂದು ಆಶ್ರಮವನ್ನ ನಿರ್ಮಿಸಿಕೊಂಡು ಅದೇ ನಮ್ಮ ಲೋಕ ಕಲ್ಯಾಣಕ್ಕೆ ಪವಿತ್ರ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಳ್ತಾರೆ. ಹೀಗೆ ಮಾಣಿಕ ಪ್ರಭುಗಳು ಆಜನ್ಮ ಬ್ರಹ್ಮಚಾರಿಗಳಾಗಿದ್ದು ರಾಜಯೋಗಿಗಳು ಕೂಡ ಆಗಿರ್ತಾರೆ. ದಿನಕ್ಕೆ ಎಷ್ಟೋ ಹೊತ್ತು, ಅಂದರೆ ಸುಮಾರು 10ರಿಂದ 12 ತಾಸು ಕೇವಲ ಧ್ಯಾನದಲ್ಲಿ, ಜಪದಲ್ಲಿ ಅವರು ಕಳೀತಾ ಇರ್ತಾರೆ. ಅವರು ಪ್ರತಿ ದಿನವೂ ಕೂಡ ಮಧುಕರಿ ಎನ್ನುವಂತಹ ಭಿಕ್ಷೆಯನ್ನ ಸೇವಿಸ್ತಾ ಇರ್ತಾರೆ. ಜೊತೆಗೆ ಅವರಿಗೆ ಭಕ್ತರು ರಾಜಾದಿರಾಜ, ಯೋಗಿರಾಜ, ಮಹಾರಾಜ ಹೀಗೆ ಅನೇಕ ಬಿರುದಾವಲಿಗಳಿಂದ ಮಾಣಿಕ ಪ್ರಭುಗಳನ್ನ ಹೊಗಳಿ ಹಾಡ್ತಾ ಇರ್ತಾರೆ. ಮಾಣಿಕ ಪ್ರಭುಗಳಿಗೆ ಹಾಡು, ಗಾಯನ ಅಂತಂದ್ರೆ ಅತ್ಯಂತ ಪ್ರೀತಿ. ಪ್ರತಿನಿತ್ಯವೂ ಕೂಡ ಅವರ ದರ್ಬಾರಿನಲ್ಲಿ ಒಂದಲ್ಲ ಒಂದು ಭಜನೆ, ಕೀರ್ತನೆ, ಸಂಕೀರ್ತನೆಗಳು ಹಾಡ್ತಾ ಇರಬೇಕು. ಹೀಗೆ ಗಾಯನದ ಮೇಲೆ ಅಪಾರವಾದಂತಹ ಪ್ರೀತಿಯನ್ನು ಹೊಂದಿದಂತಹ ಮಾಣಿಕ್ಯ ಪ್ರಭು ಅವಧೂತರು ಸಾಕಷ್ಟು ಪವಾಡಗಳನ್ನ, ಸಾಕಷ್ಟು ಲೋಕ ಕಲ್ಯಾಣ ಕಾರ್ಯಗಳನ್ನ ಮಾಡ್ತಾರೆ.
ತಮ್ಮ ಬಳಿಗೆ ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಸನಾತನ ಧರ್ಮದ ಮಹತ್ವವನ್ನ, ಸನಾತನ ಧರ್ಮದ ಸಿದ್ಧಾಂತವನ್ನ ತಿಳಿಸಿ ಮನವರಿಕೆ ಮಾಡಿಕೊಡ್ತಾರೆ. ಹೀಗೆ ಅನೇಕ ವರ್ಷಗಳ ಕಾಲ ಅವರು ತಮ್ಮ ಇಡೀ ಜೀವಿತ ಅವಧಿಯಲ್ಲಿ ಸಾಕಷ್ಟು ಪ್ರಮಾಣದ ಧರ್ಮ ಕಾರ್ಯವನ್ನ ಮಾಡಿ ಕೊನೆಗೆ 1865ರಲ್ಲಿ ಮಹಾಸಮಾಧಿಯನ್ನ ಸ್ವೀಕಾರ ಮಾಡ್ತಾರೆ. ಮಾಣಿಕ ಪ್ರಭುಗಳು ಒಂದು ರೀತಿಯ ವಿಚಿತ್ರ ಹಾಗೂ ಅದ್ಭುತವಾದಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಮಹಾಯೋಗಿಗಳು ಮತ್ತು ಮಹಾ ಅವಧೂತರಾಗಿರ್ತಾರೆ. ಅವಧೂತ ಸ್ಥಿತಿಯಲ್ಲಿದ್ದಂತಹ ಮಾಣಿಕ ಪ್ರಭುಗಳು ಯಾರಿಗೆ ಯಾವ ರೀತಿಯಲ್ಲಿ ಹೇಗೆ ಆಶೀರ್ವಾದ ಮಾಡ್ತಾ ಇದ್ರು ಅನ್ನುವುದೇ ವಿಚಿತ್ರವಾಗಿತ್ತು. ನೋಡ್ಲಿಕ್ಕೂ ಕೂಡ ವಿಚಿತ್ರವಾದಂತಹ ವೇಷಭೂಷಣಗಳನ್ನ ತೊಟ್ಟಂತಹ ಮಾಣಿಕ ಪ್ರಭುಗಳು ಅವರ ಬಳಿಗೆ ಬರುವಂತಹ ಭಕ್ತರ ಕಷ್ಟಗಳನ್ನ ಕ್ಷಣ ಮಾತ್ರದಲ್ಲಿಯೇ ಪರಿಹಾರ ಮಾಡ್ತಾ ಇದ್ರು. ಹೀಗೆ ಬಸವ ಕಲ್ಯಾಣದಲ್ಲಿ ಜನನವನ್ನು ಪಡೆದಂತಹ ಮಾಣಿಕ ಪ್ರಭುಗಳು ಹುಮನಾಬಾದಿನ ಬಸವನ ಹಳ್ಳ ಎನ್ನುವಂತಹ ದಂಡೆಯಲ್ಲಿ ತಮ್ಮ ಕಾರ್ಯಕ್ಷೇತ್ರವನ್ನ ಸ್ಥಾಪಿಸಿ ಬಂದಂತಹ ಭಕ್ತರಿಗೆ ಅನುಗ್ರಹವನ್ನ ನೀಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅವರ ಮಹಾ ಜಾಗೃತ ಸಮಾಧಿಗೆ ಪ್ರತಿನಿತ್ಯವೂ ಕೂಡ ತ್ರಿಕಾಲ ಪೂಜೆಯನ್ನ ಸಲ್ಲಿಸಲಾಗತ್ತೆ. ಇವತ್ತಿಗೂ ಕೂಡ ಅವರ ಗದ್ದುಗೆಯ ಮುಂದೆ, ಅಂದರೆ ಅವರ ಮಹಾ ಸಮಾಧಿಯ ಮುಂದೆ ನಿಂತು ಕಣ್ಣೀರಿಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದವರ ಅದೆಷ್ಟೋ ಕಷ್ಟಗಳು, ಅದೆಷ್ಟೋ ನಷ್ಟಗಳು ಕ್ಷಣ ಮಾತ್ರದಲ್ಲೇ ಕಳೆದು ಹೋದಂತಹ ಉದಾಹರಣೆ ಕೂಡ ಇವತ್ತಿಗೂ ಇದೆ. ಪ್ರತಿ ವರ್ಷವೂ ಕೂಡ ಜಾತ್ರಾ ಮಹೋತ್ಸವದಂದು ಲಕ್ಷಾಂತರ ಜನ ಭಕ್ತಾದಿಗಳು ಆಗಮಿಸಿ ಮಾಣಿಕ ಪ್ರಭು ಅವಧೂತರ ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಇದು ದತ್ತಾತ್ರೇಯರ ನಾಲ್ಕನೇ ಅವತಾರ ಮಾಣಿಕ ಪ್ರಭುಗಳ ಒಂದು ಸಂಕ್ಷಿಪ್ತ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ದತ್ತಾತ್ರೇಯರ ಐದನೇ ಅವತಾರಗಳಾದ ಯಾರು ಹಾಗೂ ಅವರ ಲೀಲೆಗಳೇನು ಅನ್ನೋದನ್ನ ತಿಳಿಯೋಣ. ಅಲ್ಲಿವರೆಗೂ ಕೂಡ ಕಾಯ್ತಾ ಇರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನಮ್ಮ ಈ ಸಂಸ್ಥೆಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಬ್ಸ್ಕ್ರೈಬರ್, ಲೈಕ್ ಮತ್ತು ಶೇರ್ ಖಂಡಿತವಾಗಿಯೂ ಇರಲಿ. ಶುಭವಾಗಲಿ.